ಉಳ್ಳಾಗಡ್ಡಿ ಬೆಳೆದಂಥ ಎಲ್ಲ ನಮ್ಮ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಇವತ್ತಿಂದು ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿರಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದಿರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ನಿಮಗೆ ದಿನನಿತ್ಯ ಶುಂಠಿ, ಉಳ್ಳಾಗಡ್ಡಿ, ಅರಿಶಿಣ ಬೆಲೆ ಶೇರ್ ಮಾಡ್ತಾ ಇರ್ತೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. 12 ರೂಪಾಯಿ ಕೆಜಿ ಇದು ಈರುಳ್ಳಿ. ಸ್ವಲ್ಪ ಚಿಕ್ಕದದ, ಅಷ್ಟೊಂದೇನು ದಪ್ಪಿಲ್ಲ. 12 ರೂಪಾಯಿ ಇದ್ದಿದ್ದು 1200 ರೂಪಾಯಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 15 ರೂಪಾಯಿ ಇದ್ದಿದ್ದು ಕೆಜಿ 1500 ರೂಪಾಯಿ ಕುಂಟಲು. ದಮ್ಮ ಉಳ್ಳಾಗಡ್ಡಿ ಚಲೋ ಇದ್ದಿದ್ದು. ಇದು ಲಾಸ್ಟ್ ಸಣ್ಣ ಇದ್ದಿದ್ದು ಉಳ್ಳಾಗಡ್ಡಿ ನೋಡೋದಾದರೆ 8 ರೂಪಾಯಿ ಕಿಲೋವ, 800 ರೂಪಾಯಿ ಒಂದು ಕುಂಟಲ. ಮಾರ್ಕೆಟ್ಗೆ ಹೋಗಿ ಇವತ್ತಿನ ಬೆಲೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಬೇಕು. 16 ರೂಪಾಯಿ ಕೆಜಿ ಅಂದರೆ ದಪ್ಪ, ಭಾಳ ದಮ್ ಇದ್ದಿದ್ದು, ಒಣಗಿದ್ದು, ಚಂದ ಇದ್ದಿದ್ದು 1600 ರೂಪಾಯಿ ಒಂದು ಕುಂಟಲು. ಇವತ್ತಿಂದು ಉಳ್ಳಾಗಡ್ಡಿ ಬೆಲೆ ನೋಡಬೇಕಾದ್ರೆ ಲಾಸ್ಟ್ ದಪ್ಪ ಡ್ರೈ ಚಲೋ ಇದ್ದಿದ್ದು ನೋಡೋದಾದರೆ 1750 ರೂಪಾಯಿ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಮಾರ್ಕೆಟ್ದಲ್ಲಿ ಹೋಗಿ ನಾನು ಶೇರ್ ಮಾಡಿದ್ದೀನಿ. ತಾವೆಲ್ಲರೂ ನಿಮ್ಮ ಸಹಕಾರದಿಂದ ನೋಡಿ. ಒಳ್ಳೆಯ ರೇಟ್ ಅದ ಇವತ್ತಿಂದು. ಬಿಜಾಪುರದಾಗ ನೋಡೋದಾದರೆ 400 ರೂಪಾಯಿ ಕುಂಟಲ್ ಹಿಡ್ಕೊಂಡು ಒಂದು 1200 ರೂಪಾಯಿ, 1500 ರೂಪಾಯಿ, 1600 ರೂಪಾಯಿ ತನಕ ಅದ ಇವತ್ತಿಂದು ಉಳ್ಳಾಗಡ್ಡಿ ರೇಟ್ ಬಿಜಾಪುರದಲ್ಲಿ. ಬೆಳಗಾವಿಯಲ್ಲಿ ನೋಡೋದಾದರೆ 900 ರೂಪಾಯಿ ಹಿಡ್ಕೊಂಡು 1500 ರೂಪಾಯಿ, 1600 ರೂಪಾಯಿ ತನಕ ಇದೆ. ಅಂದರೆ ಸ್ವಲ್ಪ ದಪ್ಪ, ಸ್ವಲ್ಪ ಕಡಿಮೆ, ಮೀಡಿಯಮ್ದಾಗ ನೋಡಿ ಅದನ್ನು ರೇಟ್ ಶೇರ್ ಆಗಿದೆ ಇವತ್ತಿಂದು. ಕಲಬುರಗಿಯಲ್ಲಿ ನೋಡೋದಾದರೆ 400 ರೂಪಾಯಿ ಒಂದು ಕುಂಟಲು ಸಣ್ಣಂದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 900 ರೂಪಾಯಿಗೆ ಒಂದು ಕುಂಟಲು. ಇನ್ನೊಂದು ಸ್ವಲ್ಪ ದಪ್ಪ ಒಂಥರ ಒಣಗ ಸರಿಯಾಗಿದ್ದಿದ್ದು ನೋಡೋದಾದರೆ 1200 ರೂಪಾಯಿಗೆ ಒಂದು ಕುಂಟಲು. ಲಾಸ್ಟ್ ಡ್ರೈ ದಪ್ಪ ಇದ್ದಿದ್ದು 1600 ತನಕ ಇದೆ ಇವತ್ತಿಂದು ಉಳ್ಳಾಗಡ್ಡಿ ರೇಟ್.
ಮತ್ತು ರಾಯಚೂರು ಕಡೆ ಹೋಗೋಣ ಬನ್ನಿ, ನೋಡೋಣ. ಒಳ್ಳೆ ಇವತ್ತಿನ ರೇಟ್ ಐತಿ. ರಾಯಚೂರದಲ್ಲಿ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1650 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1000 ರೂಪಾಯಿ ಇಟ್ಕೊಂಡು 1200, 1300 ತನಕ ಇದೆ ಇವತ್ತಿನ ರಾಯಚೂರದಲ್ಲಿ. ಮತ್ತು ಇದರಲ್ಲಿ ನೋಡೋಣ ಬನ್ನಿ. ಮೈಸೂರಲ್ಲಿ ನೋಡೋದಾದರೆ ಇಲ್ಲಿ ಮೈಸೂರಲ್ಲಿ ಸ್ವಲ್ಪ ರೇಟ ಜಾಸ್ತಿ ಇದೆ. ಆದಷ್ಟು ಮಟ್ಟಿಗೆ 1000 ರೂಪಾಯಿ ರೇಟ್ ಕ್ವಿಂಟಲು, 1200 ರೂಪಾಯಿ ಒಂದು ಕ್ವಿಂಟಲು, 1600 ರೂಪಾಯಿ ತನಕ ಇದೆ ಉಳ್ಳಾಗಡ್ಡಿ. 1800 ದಪ್ಪ ಎಕ್ದಮ್ ಒಂದು ಫಸ್ಟ್ ಕ್ವಾಲಿಟಿ ಕ್ವಾಂಟಿಟಿ ನೋಡೋದಾದರೆ 1800 ತನಕ ಇದೆ. ಇವತ್ತಿನ ಉಳ್ಳಾಗಡ್ಡಿ ರೇಟ್ ಶೇರ್ ಮಾಡಲಾಗಿದೆ. Thank you, bye.